ವೀಕ್ಷಕರೇ, ಹೊಸ ವರ್ಷದಲ್ಲಿ ವಿಶ್ವದ ಅರವತ್ತು ದೇಶಗಳಲ್ಲಿ ಪ್ರಸ್ತುತ ಸರ್ಕಾರಗಳ ಭವಿಷ್ಯವನ್ನು ನಿರ್ಧರಿಸುವ ಸಾರ್ವತ್ರಿಕ ಚುನಾವಣೆಗಳು ನಡೆಯಲಿವೆ. ಆ ಕೂಟದಲ್ಲಿ ಮೊದಲ ಚುನಾವಣೆಯು ಭಾನುವಾರ ಬಾಂಗ್ಲಾದೇಶದಲ್ಲಿ ನಡೆಯಿತು. ನಿರೀಕ್ಷೆಯಂತೆ ರಾಷ್ಟ್ರಪಿತ ಶೇಖ್ ಮುಜೀಬುರ್ ರಹಮಾನ್ ಅವರ ಪುತ್ರಿ ಶೇಖ್ ಹಸೀನಾ ಬಹುಮತದೊಂದಿಗೆ ಐದನೇ ಬಾರಿಗೆ ಪ್ರಧಾನಿಯಾದರು. ಅವರ ಪಕ್ಷವಾದ ಅವಾಮಿ ಲೀಗ್ ಸತತ ನಾಲ್ಕನೇ ಬಾರಿಗೆ ಪಾರ್ಲಿಮೆಂಟಿನಲ್ಲಿ ಬಹುಮತವನ್ನು ಪಡೆಯಿತು. ಮಾತ್ರ ಪ್ರೀತಿಯಿಂದ ಜನರ ಸೇವೆ ಮಾಡಿದ್ದರಿಂದಲೇ ಯಶಸ್ವಿಯಾಗಿದ್ದೇನೆ ಎಂದು ಹಸೀನಾ ಹೇಳಿಕೊಂಡಿದ್ದಾರೆ. ಆದರೆ ಅವರು ಹೇಳಿದಂತಹ ಪರಿಸ್ಥಿತಿ ಬಾಂಗ್ಲಾದೇಶದಲ್ಲಿ ಇದೆಯೇ? ಎದುರಿಗೆ ವಿರೋಧ ಪಕ್ಷವೇ ಇಲ್ಲದೆ ನಡೆದ ಚುನಾವಣೆಯೊಂದರಲ್ಲಿ ತಾನು ಗೆದ್ದಿದ್ದೇನೆ ಎಂದು ಶೇಖ್ ಹಸೀನಾ ಹೇಳುತ್ತಿದ್ದಾರೆ ಎಂದರೆ ಇದು ಜಗತ್ತಿನ ಅತಿದೊಡ್ಡ ಜೋಕ್ ಎನ್ನದೇ ಇರಲು ಆದೀತೆ. ಇಲ್ಲಿ ನೋಡಿ, ಅಮೆರಿಕ ಕೂಡ ಇದನ್ನೇ ಹೇಳುತ್ತಿದೆ. ಬಾಂಗ್ಲಾದೇಶ ಚುನಾವಣೆಗಳು ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿಲ್ಲ ಎಂದು ಅಮೆರಿಕ ಹೇಳಿದೆ. ವಿರೋಧ ಪಕ್ಷದ ನಾಯಕರ ಬಂಧನ, ಚುನಾವಣೆಯ ಸಮಯದಲ್ಲಿ ಹಿಂಸಾಚಾರ ಮತ್ತು ಎಲ್ಲಾ ಪಕ್ಷಗಳು ಚುನಾವಣೆಯಲ್ಲಿ ಭಾಗವಹಿಸದಿರುವ ಬಗ್ಗೆ ಅಮೆರಿಕ ವಿಷಾದ ವ್ಯಕ್ತಪಡಿಸಿದೆ. ಈ ಚುನಾವಣೆಯಲ್ಲಿ ನಡೆದಿದೆ ಎನ್ನಲಾದ ಹಿಂಸಾಚಾರ, ಅಕ್ರಮಗಳ ಬಗ್ಗೆ ವಿಶ್ವಸಂಸ್ಥೆ ಕೂಡ ಕಳವಳ ವ್ಯಕ್ತಪಡಿಸಿದೆ. ಹಾಗಾದರೆ ಬಾಂಗ್ಲಾದೇಶದ ಚುನಾವಣೆಯಲ್ಲಿ ಏನು ನಡೆದಿರಬಹುದು ಮತ್ತು ಇದರ ಇತಿಹಾಸವೇನು? ಒಂದಿಷ್ಟು ಬೆಳಕು ಚೆಲ್ಲುತ್ತಿರುವ ನಾನು ನಿಹಾಲ್. ಪಾಕಿಸ್ತಾನದಿಂದ ಪ್ರತ್ಯೇಕವಾಗಿ ಸ್ವತಂತ್ರ ರಾಷ್ಟ್ರವಾದ ಬಾಂಗ್ಲಾದೇಶ ಆ ಸಮಯದಲ್ಲಿ ವಿಶ್ವದ ಅತ್ಯಂತ ಬಡ ರಾಷ್ಟ್ರಗಳಲ್ಲೊಂದು. ಆದರೆ ಈಗ ವರ್ಷಗಳ ನಂತರ ನೆರೆಯ ದೇಶವಾದ ಭಾರತವನ್ನು ಜಿ ಡಿ ಪಿಯಲ್ಲಿ ಮೀರಿಸಿದೆ ಈ ದೇಶ. ಬಾಂಗ್ಲಾದೇಶ ಬೆಳೆಯುತ್ತಾ ಅಭಿವೃದ್ಧಿ ಹೊಂದುತ್ತಿದೆ ಎಂದು ಅಂಕಿಅಂಶಗಳು ತೋರಿಸುತ್ತಿವೆ. ಜವಳಿ ಉತ್ಪಾದನೆಯ ಬಲದ ಮೇಲೆ ಬಾಂಗ್ಲಾದೇಶ ಬಡತನದಿಂದ ಹೊರಬರುತ್ತಿದೆ. ಅದಲ್ಲದೆ ಲಕ್ಷಾಂತರ ಬಾಂಗ್ಲಾದೇಶಿಯರು ಭಾರತ ಸಹಿತ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಉದ್ಯೋಗಿಗಳಾಗಿದ್ದಾರೆ. ಅವರು ಮನೆಗೆ ಹಣವನ್ನು ಕಳುಹಿಸುತ್ತಾರೆ ಮತ್ತು ಅಭಿವೃದ್ಧಿಯನ್ನು ವೇಗಗೊಳಿಸಿದ್ದಾರೆ. ಪ್ರಧಾನಿ ಹಸೀನಾ ಇದನ್ನೇ ಹೇಳಿಕೊಂಡು ಅವರ ಪಕ್ಷದ ಯಶಸ್ಸನ್ನು ಸಮರ್ಥಿಸುತ್ತಾರೆ. ಆದರೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಕೋಟಿ ತೊಂಬತ್ತ ಆರು ಲಕ್ಷ ಮತದಾರರಲ್ಲಿ ಶೇಕಡ ನಲವತ್ತ ಒಂದು ಪಾಯಿಂಟ್ ಎಂಟರಷ್ಟು ಮಂದಿ ಮಾತ್ರ ಮತ ಚಲಾಯಿಸಲು ಬೂತ್ಗಳಿಗೆ ತಲುಪಿರುವ ಸತ್ಯ ಬಾಂಗ್ಲಾದ ಪ್ರಜಾಪ್ರಭುತ್ವವನ್ನೇ ಪ್ರಶ್ನಿಸುವ ಹಾಗೆ ಮಾಡುವಂಥದ್ದು. ಪ್ರಮುಖ ವಿರೋಧ ಪಕ್ಷವಾದ ಬಾಂಗ್ಲಾ ರಾಷ್ಟ್ರೀಯ ಪಕ್ಷ ಸೇರಿದಂತೆ ಹದಿನಾರು ವಿರೋಧ ಪಕ್ಷಗಳು ಚುನಾವಣೆಯನ್ನು ಬಹಿಷ್ಕರಿಸಿದ್ದವು. ಈ ಕಾರಣದಿಂದ ಚುನಾವಣೆಯಲ್ಲಿ ಶೇಕಡವಾರು ಮತದಾನವು ಅರ್ಧಕ್ಕಿಂತ ಕಡಿಮೆಯಾಗಿದೆ ಎಂಬುದನ್ನು ಲಘುವಾಗಿ ತಳ್ಳಿಹಾಕಲಾಗುವುದಿಲ್ಲ. ಬಿಎನ್ಪಿ ನಾಯಕಿ ಬೇಗಂ ಖಲೀದಾ ಜಿಯಾ ದೀರ್ಘಕಾಲದಿಂದ ಗೃಹ ಬಂಧನದಲ್ಲಿದ್ದಾರೆ. ಅವರ ಮೇಲೆ ದೇಶ ವಿರೋಧಿ ಚಟುವಟಿಕೆಗಳು ಮತ್ತು ಭ್ರಷ್ಟಾಚಾರದ ಆರೋಪವಿದೆ. ಹೀಗಿದ್ದರೂ ಅವರ ಪಕ್ಷವು ಇತರ ವಿರೋಧ ಪಕ್ಷಗಳೊಂದಿಗೆ ಚುನಾವಣೆಗೆ ತಯಾರಾಗಿತ್ತು. ಆದರೆ ಒಂದು ಷರತ್ತಿನ ಮೇಲೆ ಮಾತ್ರ. ಸಂವಿಧಾನದ ಆರ್ಟಿಕಲ್ ಎಂಟು ಏನಿದೆಯೋ ಅದನ್ನು ಮರುಸ್ಥಾಪಿಸಬೇಕೆಂಬುದೇ ಆ ನಿಬಂಧನೆ. ಈ ಅನುಚ್ಛೇದ ಎಂಟರ ಪ್ರಕಾರ ಸದ್ಯದ ಸರ್ಕಾರ ಬದಲಾಗಿ ಹಂಗಾಮಿ ಸರ್ಕಾರ ಬರಬೇಕು ಮತ್ತು ಆ ಸರ್ಕಾರದ ಮೇಲ್ನೋಟದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯಬೇಕು.
ಒಂದು ಹಂತದಲ್ಲಿ ಅವಾಮಿ ಲೀಗ್ನ ಬೆಂಬಲದಿಂದಲೇ ಈ ನಿಯಮವನ್ನು ಸೇರಿಸಲಾಗಿತ್ತು. ಆದರೆ ಅವಾಮಿ ಲೀಗ್ ಅಧಿಕಾರಕ್ಕೆ ಬಂದ ನಂತರ ಈ ನಿಯಮವನ್ನು ರದ್ದುಗೊಳಿಸಿತ್ತು. ಇದುವೇ ಅವರ ನಿರಂತರ ಯಶಸ್ಸಿಗೆ ದಾರಿ ಮಾಡಿಕೊಟ್ಟಿತು ಎಂಬ ವಿಪಕ್ಷಗಳ ಆರೋಪದಲ್ಲಿ ಸತ್ಯವಿದೆ. ಬಿಎನ್ ನಾಯಕರೊಂದಿಗೆ ಅಧಿಕಾರ ಹಂಚಿಕೊಂಡ ಬಾಂಗ್ಲಾದೇಶ ಜಮಾತೆ ಇಸ್ಲಾಮಿಯ ಮೌಲಾನಾ ಮುತಿಯುರ್ ರಹಮಾನ್ ನಿಜಾಮಿ ಸೇರಿದಂತೆ ಹಲವು ನಾಯಕರಿಗೆ ಗಲ್ಲು ಶಿಕ್ಷೆ ನೀಡಿದ್ದು ಮತ್ತು ಸಾವಿರಾರು ಕಾರ್ಯಕರ್ತರನ್ನು ಜೈಲು ಪಾಲು ಮಾಡಿ ಅವರನ್ನು ಚುನಾವಣೆಯಲ್ಲಿ ಭಾಗವಹಿಸುವುದರಿಂದಲೇ ನಿಷೇಧಿಸಿದ್ದು ಬಾಂಗ್ಲಾದೇಶದಲ್ಲಿ ಪ್ರಜಾಪ್ರಭುತ್ವ ನಾಶಕ್ಕೆ ಮತ್ತೊಂದು ಉದಾಹರಣೆ. ಸರ್ಕಾರ ಬೇಗಂ ಖಲೀದಾ ಜಿಯಾ ಅವರನ್ನು ಗೃಹ ಬಂಧನದಿಂದ ಬಿಡುಗಡೆ ಮಾಡಬೇಕು ಮತ್ತು ರಾಜೀನಾಮೆ ನೀಡಿ ನಿಷ್ಪಕ್ಷಪಾತ ಸರ್ಕಾರದ ಅಡಿಯಲ್ಲಿ ಮುಕ್ತ ಮತ್ತು ನ್ಯಾಯಯುತ ಚುನಾವಣೆ ನಡೆಸಬೇಕೆಂದು ಒತ್ತಾಯಿಸಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದ ಬೃಹತ್ ಜನಾಂದೋಲನವು ಅವಾಮಿ ಲೀಗನ್ನು ಹಿಸುಕಿ ಗೊಂದಲಕ್ಕೊಳಗಾಗುವಂತೆ ಮಾಡಿದೆ. ಡಿಸೆಂಬರ್ನಲ್ಲಿ ಢಾಕಾದಲ್ಲಿ ನಡೆದ ರ್ಯಾಲಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು ಮತ್ತು ಹಸೀನಾ ಆಡಳಿತದ ವಿರುದ್ಧ ಭ್ರಷ್ಟಾಚಾರ, ಮಾನವ ಹಕ್ಕುಗಳ ಉಲ್ಲಂಘನೆಯ ಗಂಭೀರ ಆರೋಪಗಳನ್ನು ಎತ್ತಿದರು. ಆದರೆ ಭದ್ರತಾ ಪಡೆಗಳ ಸಹಾಯದಿಂದ ಪ್ರತಿರೋಧವನ್ನು ಎದುರಿಸಲಾಯಿತು. ವಿರೋಧ ಪಕ್ಷಗಳು ಬಹಿಷ್ಕರಿಸಿದ ಚುನಾವಣೆಯಲ್ಲಿ ಇನ್ನೂರ ತೊಂಬತ್ತ ಒಂಬತ್ತು ರಾಷ್ಟ್ರೀಯ ಅಸೆಂಬ್ಲಿ ಸ್ಥಾನಗಳಲ್ಲಿ ಇನ್ನೂರ ಇಪ್ಪತ್ತ ಎರಡು ಸ್ಥಾನಗಳನ್ನು ಹಸೀನಾ ಗೆದ್ದರು. ಅನ್ಯ ವಿಜೇತರಲ್ಲಿ ಹೆಚ್ಚಿನವರು ಅವಾಮಿ ಲೀಗ್ನ ಡಮ್ಮಿಗಳಾಗಿದ್ದಾರೆ. ಇಂದಿರಾ ಗಾಂಧಿ ಮತ್ತು ಶ್ರೀಲಂಕಾದ ಸಿರಿಮಾವು ಅವರಂತೆ ಹಸೀನಾಳನ್ನು ಉಕ್ಕಿನ ಮಹಿಳೆ ಎಂದು ಹೊಗಳುವವರು ಮರೆಯುವ ಸತ್ಯ, ಅವರಿಬ್ಬರು ಕೈಬಿಟ್ಟು ಆಟವಾಡಿದಾಗ ಜನರ ಇಚ್ಛೆಯನ್ನು ವ್ಯಕ್ತಪಡಿಸಲು ಪ್ರಜಾಪ್ರಭುತ್ವ ಅವಕಾಶ ಕಲ್ಪಿಸಿಕೊಟ್ಟಿತು ಎಂಬುದಾಗಿದೆ. ಬಾಂಗ್ಲಾದೇಶದಲ್ಲಿ ಕಾರ್ಪೊರೇಟ್ಗಳು ಆರ್ಥಿಕತೆ ಮತ್ತು ಮಾಧ್ಯಮದಲ್ಲಿ ಪ್ರಾಬಲ್ಯ ಹೊಂದಿವೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿಯ ಮುಖವಾಣಿಯಾಗಿರುವ ದೈನಿಕ್ ಡಿಂಕನನ್ನು ಸರ್ಕಾರವು ಸ್ಥಗಿತಗೊಳಿಸುವುದರೊಂದಿಗೆ ಬಾಕಿ ಇದ್ದ ಒಂದೇ ಒಂದು ಭಿನ್ನಾಭಿಪ್ರಾಯದ ಧ್ವನಿಯು ನಿಂತು ಹೋಯಿತು. ಈ ಮಾತು ಇಲ್ಲಿ ಯಾಕೆ ಪ್ರಸ್ತಾಪ ಮಾಡಲಾಗುತ್ತಾ ಇದೆ ಅಂದರೆ, ಬಾಂಗ್ಲಾದೇಶದಲ್ಲಿ ಈಗ ಮಾಧ್ಯಮ ಸ್ವಾತಂತ್ರ್ಯವೇ ಇಲ್ಲ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ನ ಇತ್ತೀಚಿನ ಪತ್ರಿಕಾ ಸ್ವಾತಂತ್ರ್ಯ ಪಟ್ಟಿಯಲ್ಲಿ ಬಾಂಗ್ಲಾದೇಶ ನೂರ ಅರವತ್ತ ಎರಡನೇ ಸ್ಥಾನದಲ್ಲಿದೆ. ನ್ಯಾಯಯುತ ತೀರ್ಪು ನೀಡುವಲ್ಲಿ ಸ್ವಲ್ಪವೂ ಕಾಳಜಿ ಇಲ್ಲದ ನ್ಯಾಯ ವ್ಯವಸ್ಥೆ ಅಲ್ಲಿದೆ. ನ್ಯಾಯಾಂಗಕ್ಕೆ ಕಾಂಗರೂ ನ್ಯಾಯಾಲಯ ಎಂಬ ಕೆಟ್ಟ ಹೆಸರು ಕೊಡಲಾಗಿದೆ. ಎಲ್ಲ ಸಂಗತಿಗಳನ್ನು ಗಣನೆಗೆ ತೆಗೆದುಕೊಂಡು ನೋಡುವಾಗ ಢಾಕಾದ ಪ್ರಮುಖ ರಾಜಕೀಯ ಚಿಂತಕ ಜಿಯಾವುರ್ ರಹಮಾನ್ ಅವರು ಬಾಂಗ್ಲಾದೇಶ ಚುನಾವಣೆಯನ್ನು ನಾಟಕ ಎಂದು ವಿಶ್ಲೇಷಿಸಿರುವುದು ಸರಿಯಾಗಿಯೇ ಇದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.